ಪರಪ್ಪನ ಅಗ್ರಹಾರದ್ದು ಕೇವಲ ಅಧಿಕಾರಿಗಳ ಮೇಲೆ ಕ್ರಮ ಆಗ್ತಾ ಇದೆ ಸರ್.
ಯಾವುದು
ಇದಕ್ಕೆ ಯಾರು ಹೊಣೆ ಅಂತ ಇಷ್ಟೆಲ್ಲ ಆಗಿದೆ, ಸರ್ಕಾರ ಒಂದ್ ಕಡೆ, ಅಧಿಕಾರಿಗಳು
ಅದು ಪರಮೇಶ್ವರ್ ಕೇಳಿ, ಹೈಟೆಕ್ ಸಂಸ್ಕೃತಿ ಇದೆಯಂತಲ್ಲ, ಈಗ ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆಯಂತಲ್ಲ, ಅವರೇ ತಾನೇ ಮೊನ್ನೆ ಹೇಳಿದ್ದು, ಭಾಳ ಟೆಕ್ನಾಲಜಿ ನಮ್ಮ ರಾಜ್ಯದಲ್ಲಿ ಇಂಪ್ರೂವ್ ಮಾಡಿಬಿಟ್ಟಿದೀವಿ ಇಲಾಖೆಯಲ್ಲಿ ನಾನು ಬಂದ ಮೇಲೆ ಅಂತ ಹೇಳಿ. ಈ ಟೆಕ್ನಾಲಜಿನ ಇಂಪ್ರೂವ್ ಮಾಡಿರೋದು ಪರಮೇಶ್ವರ್ ಅವರು.
ದರ್ಶನ್ ಪತ್ನಿ ಮನವಿಗೆ ಮಣಿದು ಸರ್ಕಾರ ಏನಾದರೂ ದರ್ಶನ್ಗೆ?
ಗೊತ್ತಿಲ್ಲ ನನಗೆ, ನಾನು ಗೊತ್ತಿಲ್ಲದ ಇರೋ ವಿಷಯ ನಾನು ಯಾಕೆ ಮಾತಾಡಲಿ? ನನಗೆ ಅಲ್ಲಿ ಏನೇ ನಡೀತೇವೆ ಅಂತ ನನಗೇನು ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋ ವಿಷಯ ನಾನು ಹೆಂಗಣ ಮಾತಾಡಲಿ?
ಅಲ್ಲ ಸರ್, D K Shivakumar ಕೂಡ ಭೇಟಿ ಮಾಡಿದ್ರು ದರ್ಶನ್ ಪತ್ನಿ ಹಿಂದೆ, ದರ್ಶನ್ ಪತ್ನಿ ಭೇಟಿ
ಯಾವುದಕ್ಕೆ ಎಲ್ಲ ಮಾತಾಡಿರ್ತಾರೆ, ಅದಕ್ಕೂ ಇದಕ್ಕೂ ಹೋಲಿಕೆ ಯಾತಕ್ಕೆ ನಾವು ಅದನ್ನ ಇದಕ್ಕೆ ಹೋಲಿಕೆ ಮಾಡಬೇಕು? ಪಾಪ ಭೇಟಿ ಮಾಡಿರ್ತಾರೆ.
ಸರ್, ಮಂಡ್ಯ ನಗರ ಚುನಾವಣೆ ಇದೆ ಸರ್, ಅವಶ್ಯಕತೆ ಬಿದ್ದರೆ ಓಟ್ ಹಾಕೋದು ಬರ್ತೀರಾ?
ಇಲ್ಲ ನೋಡಿ, ಇಲ್ಲ, ಅವತ್ತು 28ನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಪ್ಲಸ್ ಪ್ರಧಾನಮಂತ್ರಿಗಳು ಎಲ್ಲ ಕ್ಯಾಬಿನೆಟ್ ಸಚಿವರುಗಳ ಒಂದು ಸಭೆ ಇಟ್ಕೊಂಡಿದ್ದಾರೆ. ನೆಸೆಸಿಟಿ ಇದ್ರೆ ನೋಡೋಣ, ನೆಸೆಸಿಟಿ ಇದ್ರೆ ನೋಡೋಣ.
ನಿಮ್ದು ಅಲ್ಲ, ಬಹುಮತ ನಿಮ್ದೇ ಇದ್ರು ಕೂಡ ಒಂದಷ್ಟು ಆಪರೇಷನ್
ಅವೆಲ್ಲ ಆಗಿದೆ, ಆಪರೇಷನ್ ಆಗಿದೆ. ಈಗ ನಾಗಮಂಗಲದಲ್ಲೂ ಮಾಡಿಲ್ವಾ?
ಇಲ್ಲಿ
ಈಗ ಇಲ್ಲಿ ಪಾಪ 100 ಕೋಟಿ MLAಗಳದು ಅಂತ ಹೇಳಿದಾರಲ್ಲ, ಅಲ್ಲಿ ಎಷ್ಟೆಷ್ಟು ಕೋಟಿ ಕೊಟ್ರಂತೆ ಮೆಂಬರ್ಗಳನ್ನ ಆಬ್ಸೆಂಟ್ ಆಗಕ್ಕೆ
ಇಲ್ಲಿ ಪ್ರಯತ್ನ ಪಟ್ಟಿದ್ದೀರಾ ಸರ್?
ಅಂದ್ರೆ ದುಡ್ಡು ಕೊಟ್ಟಿದ್ದಾರೆ ಸರ್.
ನಾಗಮಂಗಲದಲ್ಲಿ?
ಇಲ್ಲಿ ಪ್ರಯತ್ನ ಪಟ್ಟಿದ್ದೀರಾ ಸರ್?
ಅಲ್ಲ, ಅವ್ರು ಹೇಳೋ ಲೆಕ್ಕಾಚಾರದಲ್ಲಿ ಅದೇ ಆಗಿರ್ಬೇಕಲ್ವಾ?
ಅಲ್ಲ, ಪ್ರಯತ್ನ ಉಳಿಸ್ಕೊಂತೀರಾ ಬಿಡ್ತೀರಾ ಸರ್?
ಸರ್, ನಿಮ್ಗೆ ಮಾಹಿತಿ ಇರುತ್ತೆ ಸರ್.
ಕಾರ್ಯಕರ್ತರು ಎಲ್ಲ ಕೆಲಸ ಮಾಡ್ತಾರೆ, ಬನ್ನಿ ನೋಡೋಣ.
ಪರಪ್ಪನ ಅಗ್ರಹಾರದ್ದು ಕೇವಲ ಅಧಿಕಾರಿಗಳ ಮೇಲೆ ಕ್ರಮ ಆಗ್ತಾ ಇದೆ ಸರ್.
ಯಾವುದು
ಇದಕ್ಕೆ ಯಾರು ಹೊಣೆ ಅಂತ ಇಷ್ಟೆಲ್ಲ ಆಗಿದೆ, ಸರ್ಕಾರ ಒಂದ್ ಕಡೆ, ಅಧಿಕಾರಿಗಳು
ಅದು ಪರಮೇಶ್ವರ್ ಕೇಳಿ, ಹೈಟೆಕ್ ಸಂಸ್ಕೃತಿ ಇದೆಯಂತಲ್ಲ, ಈಗ ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆಯಂತಲ್ಲ, ಅವರೇ ತಾನೇ ಮೊನ್ನೆ ಹೇಳಿದ್ದು, ಭಾಳ ಟೆಕ್ನಾಲಜಿ ನಮ್ಮ ರಾಜ್ಯದಲ್ಲಿ ಇಂಪ್ರೂವ್ ಮಾಡಿಬಿಟ್ಟಿದೀವಿ ಇಲಾಖೆಯಲ್ಲಿ ನಾನು ಬಂದ ಮೇಲೆ ಅಂತ ಹೇಳಿ. ಈ ಟೆಕ್ನಾಲಜಿನ ಇಂಪ್ರೂವ್ ಮಾಡಿರೋದು ಪರಮೇಶ್ವರ್ ಅವರು.
ದರ್ಶನ್ ಪತ್ನಿ ಮನವಿಗೆ ಮಣಿದು ಸರ್ಕಾರ ಏನಾದರೂ ದರ್ಶನ್ಗೆ?
ಗೊತ್ತಿಲ್ಲ ನನಗೆ, ನಾನು ಗೊತ್ತಿಲ್ಲದ ಇರೋ ವಿಷಯ ನಾನು ಯಾಕೆ ಮಾತಾಡಲಿ? ನನಗೆ ಅಲ್ಲಿ ಏನೇ ನಡೀತೇವೆ ಅಂತ ನನಗೇನು ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋ ವಿಷಯ ನಾನು ಹೆಂಗಣ ಮಾತಾಡಲಿ?
ಅಲ್ಲ ಸರ್, D K Shivakumar ಕೂಡ ಭೇಟಿ ಮಾಡಿದ್ರು ದರ್ಶನ್ ಪತ್ನಿ ಹಿಂದೆ, ದರ್ಶನ್ ಪತ್ನಿ ಭೇಟಿ
ಯಾವುದಕ್ಕೆ ಎಲ್ಲ ಮಾತಾಡಿರ್ತಾರೆ, ಅದಕ್ಕೂ ಇದಕ್ಕೂ ಹೋಲಿಕೆ ಯಾತಕ್ಕೆ ನಾವು ಅದನ್ನ ಇದಕ್ಕೆ ಹೋಲಿಕೆ ಮಾಡಬೇಕು? ಪಾಪ ಭೇಟಿ ಮಾಡಿರ್ತಾರೆ.
ಸರ್, ಮಂಡ್ಯ ನಗರ ಚುನಾವಣೆ ಇದೆ ಸರ್, ಅವಶ್ಯಕತೆ ಬಿದ್ದರೆ ಓಟ್ ಹಾಕೋದು ಬರ್ತೀರಾ?
ಇಲ್ಲ ನೋಡಿ, ಇಲ್ಲ, ಅವತ್ತು 28ನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಪ್ಲಸ್ ಪ್ರಧಾನಮಂತ್ರಿಗಳು ಎಲ್ಲ ಕ್ಯಾಬಿನೆಟ್ ಸಚಿವರುಗಳ ಒಂದು ಸಭೆ ಇಟ್ಕೊಂಡಿದ್ದಾರೆ. ನೆಸೆಸಿಟಿ ಇದ್ರೆ ನೋಡೋಣ, ನೆಸೆಸಿಟಿ ಇದ್ರೆ ನೋಡೋಣ.
ಅಲ್ಲ, ಬಹುಮತ ನಿಮ್ದೇ ಇದ್ರು ಕೂಡ ಒಂದಷ್ಟು ಆಪರೇಷನ್
ಅವೆಲ್ಲ ಆಗಿದೆ, ಆಪರೇಷನ್ ಆಗಿದೆ. ಈಗ ನಾಗಮಂಗಲದಲ್ಲೂ ಮಾಡಿಲ್ವಾ?
ಇಲ್ಲಿ
ಈಗ ಇಲ್ಲಿ ಪಾಪ 100 ಕೋಟಿ MLAಗಳದು ಅಂತ ಹೇಳಿದಾರಲ್ಲ, ಅಲ್ಲಿ ಎಷ್ಟೆಷ್ಟು ಕೋಟಿ ಕೊಟ್ರಂತೆ ಮೆಂಬರ್ಗಳನ್ನ ಆಬ್ಸೆಂಟ್ ಆಗಕ್ಕೆ
ಇಲ್ಲಿ ಪ್ರಯತ್ನ ಪಟ್ಟಿದ್ದೀರಾ ಸರ್?
ಅಂದ್ರೆ ದುಡ್ಡು ಕೊಟ್ಟಿದ್ದಾರೆ
ನಾಗಮಂಗಲದಲ್ಲಿ?
ಇಲ್ಲಿ ಪ್ರಯತ್ನ ಪಟ್ಟಿದ್ದೀರಾ ಸರ್?
ಅಲ್ಲ, ಅವ್ರು ಹೇಳೋ ಲೆಕ್ಕಾಚಾರದಲ್ಲಿ ಅದೇ ಆಗಿರ್ಬೇಕಲ್ವಾ?
ಅಲ್ಲ, ಪ್ರಯತ್ನ ಉಳಿಸ್ಕೊಂತೀರಾ ಬಿಡ್ತೀರಾ ಸರ್?
ಸರ್, ನಿಮ್ಗೆ ಮಾಹಿತಿ ಇರುತ್ತೆ ಸರ್.
ಕಾರ್ಯಕರ್ತರು ಎಲ್ಲ ಕೆಲಸ ಮಾಡ್ತಾರೆ, ಬನ್ನಿ ನೋಡೋಣ.